ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಈ ದಿನ ತಂತ್ರಶಾಸ್ತ್ರಗಳಲ್ಲೇ ಅತಿ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ತುಂಬ ಶಕ್ತಿಶಾಲಿಯಾದಂತಹ ಒಂದು ಆಕರ್ಷಣಾ ತಂತ್ರವನ್ನು ತಿಳಿಸಿಕೊಡ್ತೇನೆ. ಸಾಮಾನ್ಯವಾಗಿ ಈ ರೀತಿಯ ತಂತ್ರಗಳನ್ನು ನಮ್ಮನ್ನು ಅತಿ ಹೆಚ್ಚಾಗಿ ಪ್ರೀತಿಸಿದಂತಹ ವ್ಯಕ್ತಿಗಳು ನಮ್ಮಿಂದ ದೂರವಾದಾಗ ಅಥವಾ ಕುಟುಂಬ ಸದಸ್ಯರ್ಯಾರಾದರೂ ನಿಮ್ಮನ್ನು ನಿರ್ಲಕ್ಷಿಸುತ್ತಿದ್ದಾಗ, ಕುಟುಂಬದಲ್ಲಿ ಯಾರೊಬ್ಬರೂ ನಿಮ್ಮ ಮಾತುಗಳಿಗೆ ಬೆಲೆ ಕೊಡದೇ ಇದ್ದಾಗ, ಹಾಗೆ ದಂಪತಿಗಳಲ್ಲಿ ಭಿನ್ನಾಭಿಪ್ರಾಯಗಳುಂಟಾದಾಗ, ಪತಿ ಮಾತನ್ನು ಪತ್ನಿ ಕೇಳದೇ ಇರತಕ್ಕಂಥದ್ದು, ಪತ್ನಿ ಮಾತನ್ನು ಪತಿ ಕೇಳದೇ ಇರತಕ್ಕಂಥದ್ದು, ಸಣ್ಣ ಪುಟ್ಟ ವಿಚಾರಗಳಿಗಾಗಿ ಇಬ್ಬರಲ್ಲೂ ಅಥವಾ ಇವರ ಜೀವನದಲ್ಲಿ ಬಿರುಕುಂಟಾಗಿ ಒಬ್ಬರಿಬ್ಬ ಒಬ್ಬರಿಂದೊಬ್ಬರು ದೂರವಾಗತಕ್ಕಂತಹ ಸಮಯಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ಇಬ್ಬರಲ್ಲಿ ಹೊಂದಾಣಿಕೆ ಬೆಳೆಯುತ್ತದೆ, ಒಳ್ಳೆಯ ಅಂಡರ್ಸ್ಟ್ಯಾಂಡಿಂಗ್ ಇರ್ತದೆ. ಕುಟುಂಬದಲ್ಲಿ ಪತಿ ನನ್ನ ಮಾತುಗಳನ್ನು ಕೇಳ್ತಾ ಇಲ್ಲ, ಪತ್ನಿ ನನ್ನ ಮಾತುಗಳನ್ನು ಕೇಳ್ತಿಲ್ಲ, ಇಬ್ಬರ ಅಭಿಪ್ರಾಯಗಳು ಬೇರೆ ಬೇರೆ ರೀತಿಯಲ್ಲಿರ್ತದೆ, ಹೊಂದಿಕೊಂಡು ಹೋಗುವಂತಹ ಸ್ವಭಾವವಿಲ್ಲ. ಈ ರೀತಿ ಅನೇಕ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನೊಂದಿಗೆ ಅನೇಕರು ವಿಚಾರಣೆ ಮಾಡಿರ್ತಾರೆ. ರಕ್ತ ಸಂಬಂಧಿಗಳಲ್ಲಿ ನಿಮ್ಮ ಸೋದರ ಸೋದರಿಯರು, ನಿಮ್ಮ ಕುಟುಂಬ ಸದಸ್ಯರು, ನಿಮ್ಮ ಒಡ ಹುಟ್ಟಿದವರು, ದಂಪತಿಗಳು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ನಿಮ್ಮನ್ನು ನಿರ್ಲಕ್ಷಿಸ್ತಾ ಇರ್ತಕ್ಕಂತಹ ವ್ಯಕ್ತಿಗಳು ನಿಮಗೆ ಅನುಕೂಲಕರವಾಗಿ, ನಿಮಗೆ ಗೌರವ ಕೊಡ್ತಾ, ನಿಮ್ಮ ಮಾತುಗಳನ್ನು ಕೇಳ್ತಾ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ತಾರೆ. ವಿಶೇಷವಾಗಿ ಈ ತಂತ್ರ ದಂಪತಿಗಳಿಗೆ ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಉಪಾಯ.
ಈ ಒಂದು ಉಪಾಯವನ್ನು ಯಾವುದೇ ರೀತಿಯ ದುರಾಲೋಚನೆಗಳಿಗಾಗಿ ಬಳಸ್ಕೊಳ್ಬಾರ್ದು. ಅನೇಕರು ಆಕರ್ಷಣಾ ತಂತ್ರಗಳನ್ನು ತಪ್ಪು ಉದ್ದೇಶಕ್ಕಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ನಿಮ್ಮ ಉದ್ದೇಶ ದುರುದ್ದೇಶದಿಂದ ಕೂಡಿದರೆ ನೀವು ತಂತ್ರವಿಧಾನಗಳಿಂದ ಯಾವುದೇ ರೀತಿಯ ಲಾಭವನ್ನು ಪಡೀಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಹೇಳ್ತಕ್ಕಂತಹ ಇಂದಿನ ಈ ಉಪಾಯ ವಿಶೇಷವಾಗಿ ದಂಪತಿಗಳಿಗಾಗಿ, ಕುಟುಂಬ ಸದಸ್ಯರಿಗಾಗಿ, ನಿಜವಾಗಿಯೂ ಪ್ರೀತಿಸಿರ್ತಕ್ಕಂತಹ ಪ್ರೇಮಿಗಳು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ, ನನ್ನಿಂದ ದೂರವಾಗಿರ್ತಕ್ಕಂತಹ ಪ್ರೇಮಿಯನ್ನು ಮರಳಿ ನನ್ನ ಕಡೆ ಆಕರ್ಷಿಸಿಕೊಂಡು ಆ ವ್ಯಕ್ತಿಯೊಂದಿಗೆ ನಾನು ವಿವಾಹವಾಗಬೇಕೆಂಬ ಆಸೆಯುಳ್ಳವರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಮಂಗಳವಾರ ಅಥವಾ ಶುಕ್ರವಾರದಂದು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಸಮಯದಲ್ಲಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಸ್ತ್ರೀಯರಾದರೆ ನಿಮ್ಮ ತಿಂಗಳ ಸಮಸ್ಯೆಗಳಂದು ಈ ಉಪಾಯವನ್ನು ಪ್ರಯತ್ನ ಮಾಡಬಾರ್ದು. ಅದಾದ ನಂತರ ನೀವು ಇದನ್ನು ಯಾವುದೇ ಮಂಗಳವಾರ ಅಥವಾ ಶುಕ್ರವಾರ ಇದನ್ನು ತಾವು ಸಹ ಪ್ರಯತ್ನ ಮಾಡಬಹುದು. ಪುರುಷರೂ ಪ್ರಯತ್ನಿಸಬಹುದು, ಸ್ತ್ರೀಯರೂ ಪ್ರಯತ್ನಿಸಬಹುದು. ನನಗೆ ಬರ್ತಕ್ಕಂತಹ ಕರೆಗಳಲ್ಲಿ ಕುಟುಂಬದ ಸಮಸ್ಯೆಗಳು ಹೆಚ್ಚಾಗಿ ಬರ್ತದೆ. ಹಾಗಾಗಿ ಈ ದಿನ ನಾನು ನಿಮಗೊಂದು ಆಕರ್ಷಣಾ ಯಂತ್ರವನ್ನು ರಚನೆ ಮಾಡೋದನ್ನು ತೋರಿಸ್ಕೊಡ್ತೇನೆ. ತಂತ್ರಶಾಸ್ತ್ರಗಳಲ್ಲೇ ಅತ್ಯಂತ ಶಕ್ತಿಯುತವಾದಂತಹ ಉಪಾಯ. ಯಾವುದೇ ದುರುದ್ದೇಶ ಮತ್ತು ದುರಾಲೋಚನೆಗಾಗಿ ಈ ಒಂದು ಉಪಾಯವನ್ನು ಬಳಸ್ಕೊಳ್ಬೇಡಿ. ನಿಮ್ಮ ಉದ್ದೇಶ ಸದುದ್ದೇಶದಿಂದ ಕೂಡಿದರೆ ನೀವು ಬಯಸಿದಂತಹ ವ್ಯಕ್ತಿಗಳು, ನಿಮ್ಮ ಕುಟುಂಬ ಸದಸ್ಯರು, ಹಾಗೆ ನಿಮ್ಮ ಪತಿ ಪತ್ನಿ, ನಿಮ್ಮ ಒಡ ಹುಟ್ಟಿದವರು, ನಿಮ್ಮ ಪ್ರೇಮಿ, ಹಾಗೆ ನೀವು ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮೊಂದಿಗೆ ಕೆಲಸ ಮಾಡ್ತಕ್ಕಂತಹ ನಿಮ್ಮ ಸಹೋದ್ಯೋಗಿಗಳಿರಬಹುದು ಅಥವಾ ನಿಮ್ಮ ಮೇಲಾಧಿಕಾರಿಗಳಿರಬಹುದು, ಅವರಿಂದ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗದ ರೀತಿಯಲ್ಲಿ ಅವರೆಲ್ಲರೂ ನಿಮಗೆ ಅನುಕೂಲಕರವಾಗಿ ನಡೆದುಕೊಳ್ಳಲು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಮೊದಲಿಗೆ ಒಂದು ಯಂತ್ರವನ್ನು ರಚನೆ ಮಾಡಬೇಕಾಗಿರ್ತದೆ. ಈ ಯಂತ್ರನ ಆಕರ್ಷಣಾ ಯಂತ್ರ ಕರಿತೀವಿ ನಾವಂದರೆ ಒಬ್ಬ ಪರ್ಸನ್ನು ನಮ್ಮ ಕಡೆಗೆ ಅಟ್ರಾಕ್ಟ್ ಆಗಲಿಕ್ಕೆ ಆಕರ್ಷಣ ಅಂತ ನಾವು ಕರಿತೇವೆ. ಒಂದು ಚೌಕಾಕಾರವನ್ನು ರಚನೆ ಮಾಡಿಕೊಳ್ಬೇಕು. ವೀಕ್ಷಕರೇ, ನಾನೀಗ ತೋರಿಸ್ತಾ ಇರ್ತಕ್ಕಂತಹ ಯಂತ್ರ ತಾವು ತಾಮ್ರದ ಹಾಳೆಯಲ್ಲಿ ರಚನೆ ಮಾಡಬೇಕಾಗಿರ್ತದೆ ಅಥವಾ ತಾಮ್ರದ ತಗಡಲ್ಲಿ. ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ನಾನಿಲ್ಲಿ ಬಿಳಿ ಹಾಳೆ ಮೇಲೆ ಯಂತ್ರ ರಚನೆ ಮಾಡಿ ತೋರಿಸ್ತಾ ಇದ್ದೇನೆ. ನೀವು ಈ ರೀತಿಯ ತಾಮ್ರದ ಹಾಳೆಯಲ್ಲಿ ಯಂತ್ರವನ್ನು ರಚನೆ ಮಾಡಬೇಕಾಗಿರ್ತದೆ.
ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬೇಕಾದ್ರೆ ನೀವು ಏಕಾಂತವಾಗಿರಬೇಕು. ಈ ರೀತಿ ಯಂತ್ರ ರಚನೆ ಮಾಡುವಾಗ ಯಾರೂ ಸಹ ನಿಮ್ಮನ್ನು ಗಮನಿಸಬಾರದು. ಇದು ಮುಖ್ಯವಾದಂತಹ ವಿಷಯ. ಈಗ ಈ ಯಂತ್ರದ ಮೇಲ್ಭಾಗದಲ್ಲಿ ಓಂ ನಮೋ ವಶ್ಯಂಕರಿ ನಮಃ ಈ ಯಂತ್ರವನ್ನು ರಚನೆ ಮಾಡಿಕೊಳ್ಬೇಕು. ಇದಾದ ನಂತರ ಇದರಲ್ಲಿ ಕೆಲವೊಂದು ಬೀಜಾಕ್ಷ ಬೀಜಾಕ್ಷರಗಳನ್ನು ಬರೀಬೇಕಾಗಿರ್ತದೆ. ಇಲ್ಲಿ ತ್ರೀಂ ತ್ರೀಂ ಎಂಬ ಬೀಜಾಕ್ಷರಗಳನ್ನು ಬರ್ಕೊಳ್ಬೇಕು. ಈ ಸಾಲಿನಲ್ಲಿ ಓಂ ಓಂ ಎಂಬ ಬೀಜಾಕ್ಷರಗಳನ್ನು ಬರ್ಕೊಳ್ಬೇಕು. ಈ ಸ್ಥಳದಲ್ಲಿ ಇಲ್ಲಿ ರಚನೆ ಮಾಡಿರ್ತಕ್ಕಂತಹ ಈ ಸ್ಥಳದಲ್ಲಿ ಅಮುಕಂ, ನೀವು ಈ ಒಂದು ಯಂತ್ರವನ್ನು ರಚನೆ ಮಾಡಬೇಕಾದಾಗ ಈ ಅಮುಕಂ ಎಂಬ ಸ್ಥಳದಲ್ಲಿ ನಿಮ್ಮ ಪತಿ, ಪತ್ನಿ, ನಿಮ್ಮ ಸ್ನೇಹಿತ, ನೀವು ಯಾವ ವ್ಯಕ್ತಿಗಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಬರೀಬೇಕು. ಈ ಸ್ಥಳದಲ್ಲಿ ನಿಮ್ಮ ಹೆಸರನ್ನು ಬರೆಯಬೇಕಾಗುತ್ತದೆ. ಉಳಿದ ಕೊನೆಯ ಸಾಲಿನಲ್ಲಿ ಕ್ಲೀಂ ಎಂಬ ಬೀಜಾಕ್ಷರಗಳನ್ನು ಬರ್ಕೊಳ್ಬೇಕು. ಈಗ ಈ ಒಂದು ಯಂತ್ರ ರಚನೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನಾವು ಈ ರೀತಿಯ ತಾಮ್ರದ ಹಾಳೆಯಲ್ಲಿ. ಬಿಳಿ ಹಾಳೆ ಇಲ್ಲಿ ಬಳಸಿರ್ತಕ್ಕಂಥದ್ದು ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕಾಗಿ ಮಾತ್ರ. ತಾಮ್ರದ ಹಾಳೆಯಲ್ಲಿ ಯಂತ್ರವನ್ನು ರಚನೆ ಮಾಡಿದ್ದೇವೆ. ಇದಾದ ನಂತರ ನೋಡಿ, ಈ ರೀತಿ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಮಣ್ಣಿನ ಪಾತ್ರೆಯಲ್ಲಿ ಅರ್ಧದಷ್ಟು ಚಿಕ್ಕದಾಗಿರ್ತಕ್ಕಂತಹ ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಮಣ್ಣಿನ ಪಾತ್ರೆಯಲ್ಲಿ ಅರ್ಧದಷ್ಟು ಬಿಳಿ ಸಾಸಿವೆಯನ್ನು ತುಂಬಬೇಕು. ಮೂರು ಬಾರಿ ನಿಮ್ಮ ಅಂಗೈಯಲ್ಲಿ ತೆಗೆದುಕೊಳ್ಳಿ. ಚಿಕ್ಕದಾಗಿರ್ತಕ್ಕಂತಹ ಒಂದು ಮಣ್ಣಿನ ಪಾತ್ರೆ, ಈ ರೀತಿ ನಿಮ್ಮ ಬಲಗೈಯಿಂದ ಮಣ್ಣಿನ ಪಾತ್ರೆಯ ಅರ್ಧದಷ್ಟು ನೀವು ಬಿಳಿ ಸಾಸಿವೆಯನ್ನು ತುಂಬಿಕೊಳ್ಬೇಕು. ಇದಾದ ಮೇಲೆ ನಾವು ಬಂದಿರತಕ್ಕಂತಹ ಯಂತ್ರವನ್ನು ಈ ಮಣ್ಣಿನ ಪಾತ್ರೆಯಲ್ಲಿ ಇಡಬೇಕು. ತಾಮ್ರದ ಹಾಳೆಯಲ್ಲಿ ಯಂತ್ರ ರಚನೆ ಮಾಡಿರ್ತೇವೆ. ಇಲ್ಲಿಟ್ಟು ಇವು ರಕ್ತಭೂತಾಳಿ ಗಿಡದ ಚಕ್ಕೆಗಳು. ನಿಮಗೆ ಈ ಗ್ರಂಥಿಗೆ ಅಂಗಡಿಗಳಲ್ಲಿ ಇವು ಸುಲಭವಾಗಿ ಸಿಗುತ್ತೆ. ರಕ್ತಭೂತಾಳಿ ಇದು ಆನ್ಲೈನ್ನಲ್ಲಿ ಸಿಗಬಹುದು, ಪ್ರಯತ್ನ ಮಾಡಬಹುದು. ಅಥವಾ ಗ್ರಂಥಿಗೆ ಅಂಗಡಿಗಳು, ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಸ್ಥಳದಲ್ಲಿ ಸುಲಭವಾಗಿ ದೊರೆಯುತ್ತೆ. ಇವೆಲ್ಲವೂ ಈ ಮಣ್ಣಿನ ಪಾತ್ರೆ ತುಂಬಿಕೊಳ್ಬೇಕು. ಹಾಗೆ ಈ ರೀತಿ ಒಂದು ವಸ್ತ್ರ ತಗೊಳ್ಳಿ. ನಾನಿಲ್ಲಿ ಹಳದಿ ಬಣ್ಣದ ಬಳಸಿದ್ದೇನೆ, ನೀವು ಯಾವುದೇ ಬಣ್ಣದ ವಸ್ತ್ರವನ್ನು ಕೂಡ ಇಲ್ಲಿ ಬಳಸಬಹುದು. ವಸ್ತ್ರ ತೆಗೆದುಕೊಂಡು ಈ ಮಣ್ಣಿನ ಪಾತ್ರೆಯ ಬಾಯಿಯನ್ನು ಮುಚ್ಚಬೇಕಾಗಿರ್ತದೆ. ಯಾವುದೇ ಒಂದು ಬಣ್ಣದ ವಸ್ತ್ರವನ್ನು ಬಳಸಬಹುದು. ವಸ್ತ್ರದೊಂದಿಗೆ ನೀವು ಈ ಪಾತ್ರೆಯ ಬಾಯಿಯನ್ನು ಈ ರೀತಿ ಇದರಲ್ಲಿರ್ತಕ್ಕಂತಹ ವಸ್ತುಗಳು ಯಾವುವು ಹೊರಗಡೆ ಬರದೇ ಇರೋ ರೀತಿಯಲ್ಲಿ ನೀವು ಈ ರೀತಿ ಸುತ್ತಕೊಳ್ಬಹುದು. ಯಾವುದೇ ಸಮಯದಲ್ಲಾದರೂ ಸರಿ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು, ಮಂಗಳವಾರ ಮತ್ತು ಶುಕ್ರವಾರದಂದು. ಇದಾದ ನಂತರ ಈ ತಂತ್ರ ಮಾಡಿದಾಗ ಇದಕ್ಕೆ ಸಂಬಂಧಿಸಿದಂತಹ ಒಂದು ಮಂತ್ರವನ್ನು ಜಪ ಮಾಡಬೇಕಾಗಿರ್ತದೆ. ತುಂಬ ಸುಲಭವಾಗಿರ್ತಕ್ಕಂತಹ ಮಂತ್ರ. ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ. ನಿಮ್ಮ ಎರಡೂ ಕೈಗಳಲ್ಲಿ ನಿಮ್ಮ ಎರಡೂ ಕೈಗಳಲ್ಲಿ ಒಂದು ಪಾತ್ರೆ ಇಟ್ಕೊಂಡು ಓಂ ತ್ರೀಂ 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 ಓಂ ಹೋಂ ಹೋಂ ಅಮುಕಂ ಸರ್ವಸ್ವಂ ಆಕರ್ಷಾಯ ಸ್ವಾಹ ಈ ಮಂತ್ರವನ್ನು ಜಪ ಮಾಡಬೇಕಾದ್ರೆ ತಾವು ಈ ಸ್ಥಳದಲ್ಲಿ ಅಮುಕಂ ಎಂಬ ಪದ ಇದೆಯಲ್ಲ, ಆ ಪದದ ಬದಲಿಗೆ ನಿಮ್ಮ ಪತಿ ಪತ್ನಿ, ನೀವು ಯಾವ ವ್ಯಕ್ತಿಗಾಗಿ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ರೆ ಆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಮಂತ್ರವನ್ನು ನಾನೀಗ ನಿಮಗೆ ಬರೆದು ತೋರಿಸ್ತೇನೆ. ಸಮಸ್ಯೆಯಲ್ಲಿರ್ತಕ್ಕಂತಹ ದಂಪತಿಗಳು, ಪ್ರೇಮಿಗಳು, ಕುಟುಂಬ ಸದಸ್ಯರು ಯಾರಾದರೂ ಸರಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಶೀಘ್ರವಾಗಿ ಫಲ ಕೊಡ್ತಕ್ಕಂತಹ ಪರಿಹಾರ ಶಾಸ್ತ್ರಗಳಲ್ಲಿ ಇದು ಬಹಳ ಮುಖ್ಯವಾದದ್ದು. ಬಿಳಿ ಹಾಳೆಯ ಮೇಲೆ ಮಂತ್ರವನ್ನು ಸಹ ಬರೆದು ತೋರಿಸ್ತಾ ಇದ್ದೇನೆ. ಓಂ ತ್ರೀಂ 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 ಓಂ ಹೋಂ ಹೋಂ ಅಮುಕಂ ಸರ್ವಸ್ವಂ ಆಕರ್ಷಾಯ ಸ್ವಾಹ. ಈ ಅಮುಕಂ ಎಂಬ ಪದದ ಬದಲಿಗೆ ನೀವು ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಒಂದು ಮಂತ್ರವನ್ನು ನೀವು ನೂರ ಹದಿನಾರು ಬಾರಿ ಈ ಮಣ್ಣಿನ ಪಾತ್ರೆಯನ್ನು ಎರಡೂ ಕೈಯಲ್ಲಿ ಇಟ್ಕೊಂಡು ಮಂತ್ರವನ್ನು ನೂರ ಹದಿನಾರು ಬಾರಿ ಪಠಿಸಬೇಕಾಗ್ತದೆ. ನೂರ ಹದಿನಾರು ಬಾರಿ ಮಂತ್ರ ಪಠನೆ ಸಮಾಪ್ತಿಯಾದ ನಂತರ ಈ ಮಣ್ಣಿನ ಪಾತ್ರೆಯನ್ನು ನೋಡಿ, ನಿಮ್ಮ ಮನೆಯಲ್ಲಿ ಯಾರಿಗೂ ಕಾಣದೇ ಇರತಕ್ಕಂತಹ ಸ್ಥಳದಲ್ಲಿ ನೀವು ಯಾವುದೇ ಮೂಲೆಯಲ್ಲಿ ಇಡಬಹುದು. ನಿಮ್ಮ ಮನೆಯಲ್ಲಿ ಯಾರೂ ಇದನ್ನು ಗಮನಿಸಬಾರದು ಅಂತಹ ಸ್ಥಳ, ಅಲ್ಲಿ ಈ ಒಂದು ಮಣ್ಣಿನ ಪಾತ್ರೆ ಇಟ್ಟಿರಬೇಕು.
ಮಂಗಳವಾರ ಮಾಡಿದರೆ ಮೂರು ದಿನಗಳ ಕಾಲ ಇದನ್ನು ಯಾರಿಗೂ ಕಾಣಿಸದೆ ನಿಮ್ಮ ಮನೇಲಿ ಇಟ್ಟಿರಬೇಕು. ಶುಕ್ರವಾರ ಪ್ರಯತ್ನ ಮಾಡಿದರೂ ಸಹ ಮೂರು ದಿನಗಳ ಕಾಲ ಇದನ್ನು ನಿಮ್ಮ ಮನೆಯಲ್ಲಿ ಯಾರಿಗೂ ಕಾಣಿಸದ ರೀತಿಯಲ್ಲಿ ಇಟ್ಟಿರಬೇಕು. ಪ್ರತಿದಿನ ಒಮ್ಮೆ ಆದರೂ ಸರಿ ನೀವು ಈ ಮಣ್ಣಿನ ಪಾತ್ರೆಯನ್ನು ಗಮನಿಸಬೇಕು. ಅಂದರೆ ಇದನ್ನೊಂದು ಬಾರಿ ನೋಡಬೇಕು. ಮೂರು ದಿನಗಳ ನಂತರ, ಅಂದರೆ ಮಂಗಳವಾರ ಮಾಡಿರ್ತೀರಿ, ಬುಧವಾರ, ಗುರುವಾರ ಮತ್ತು ಶುಕ್ರವಾರ ದಿನ ಇದನ್ನು ಮನೆಯಿಂದ ಹೊರಗಡೆ ತೆಗೆದುಕೊಂಡು ಹೋಗಿ. ತೆಗೆದುಕೊಂಡು ಹೋದ್ಮೇಲೆ ನೀವು ನೀವು ವಾಸ ಇರ್ತಕ್ಕಂತಹ ಮನೆಯಿಂದ ಸ್ವಲ್ಪ ದೂರಕ್ಕೆ ಹೊರಗಡೆ ಹೋಗಬೇಕು. ಹೊರಗಡೆ ಹೋಗ್ಬಿಟ್ಟು ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಈ ಮೂರು ರಸ್ತೆಗಳು ಕೂಡುತ್ತವೆ, ಅಂತಹ ಸ್ಥಳನ ಆಯ್ಕೆ ಮಾಡ್ಕೊಳ್ಬೇಕು. ಸ್ವಲ್ಪ ಹಿಂದೆ ಮುಂದೆ ಗಮನಿಸಿ, ರಸ್ತೆಯಲ್ಲಿ ಯಾರೂ ಓಡಾಡ್ತಾ ಇಲ್ಲ ಅಂದಾಗ ಮೂರು ರಸ್ತೆಗಳು ಸೇರ್ತಕ್ಕಂತಹ ಸ್ಥಳದಲ್ಲಿ ಈ ಒಂದು ಮಣ್ಣಿನ ಪಾತ್ರೆಯನ್ನು ಒಡೆದ್ಬಿಟ್ಟು ಬರಬೇಕು. ಈ ಮಣ್ಣಿನ ಪಾತ್ರೆಯನ್ನು ಮೂರು ರಸ್ತೆಗಳು ಸೇರ್ತಕ್ಕಂತಹ ಸ್ಥಳದಲ್ಲಿ ಒಡೆಯೋದು, ಇದು ಟೋಟಲಿ ಬ್ರೇಕ್ ಆಗಬೇಕು. ನಂತರ ನೀವು ಅಲ್ಲಿಂದ ಮನೆಗೆ ಹಿಂತಿರುಗಬಹುದು. ಈ ಒಂದು ಸಣ್ಣ ಉಪಾಯ ವಿಶೇಷವಾಗಿ ದಂಪತಿಗಳು ಯಾರು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾರೆ, ಇಬ್ಬರ ನಡುವೆ ಒಳ್ಳೆಯ ಆಕರ್ಷಣಾ ಶಕ್ತಿ ಹೆಚ್ಚುತ್ತೆ. ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡುವಾಗ ನಾವು ಯಾವ ವ್ಯಕ್ತಿಗಾಗಿ ನಾವೊಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀವಿ, ಆ ವ್ಯಕ್ತಿಯನ್ನು ನಮ್ಮ ಮನಸ್ಸಲ್ಲಿ ತಿಳಿ ನೆನೆಸ್ಕೊಳ್ತಾ, ಆ ವ್ಯಕ್ತಿಯ ಮುಖ ಚೆಹರೆಯನ್ನು ನಮ್ಮ ಮನಸ್ಸಲ್ಲಿ ನೆನಪಿಸ್ಕೊಳ್ತಾ ಈ ಒಂದು ಉಪಾಯವನ್ನು ಹಾಗೆ ಈ ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತದೆ. ನೀವು ಆ ಮೂರು ಸ್ಥಳಕ್ಕೆ ಹೋದಾಗ ಈ ಮಣ್ಣಿನ ಪಾತ್ರೆಯಲ್ಲಿ ಒಡೆದು ಹೋಗಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಲ್ಲಿಂದ ಮನೆಗೆ ಹಿಂತಿರುಗಿ ನೀವು. ಬಹಳ ಸರಳವಾಗಿರ್ತಕ್ಕಂತಹ ಪ್ರಯತ್ನ, ಯಾರಾದರೂ ಇದನ್ನು ಪ್ರಯತ್ನ ಮಾಡಬಹುದು. ಯಾವುದೇ ಖರ್ಚಿಲ್ಲ. ನಿಮ್ಮ ನಿಮ್ಮ ಸ್ವತಃ ಕೈಗಳಲ್ಲೇ ಮಾಡ್ತಕ್ಕಂತಹ ಒಂದು ಅದ್ಭುತವಾದಂತಹ ಪರಿಹಾರ. ಕೆಲವೊಂದು ವಸ್ತುಗಳು ನಿಮಗೆ ಪೂಜಾ ಸಾಮಗ್ರಿಗಳು ಮಾರಾಟ ಮಾಡ್ತಕ್ಕಂತಹ ಶಾಪಲ್ಲಿ ಸುಲಭವಾಗಿ ಸಿಗುತ್ತೆ. ಪ್ರಯತ್ನ ಮಾಡಿ, ಪ್ರಯತ್ನ ಪಟ್ಟರೆ ಪ್ರತಿಯೊಂದನ್ನು ನಾವು ಸಾಧನೆ ಮಾಡಬಹುದು. ಈ ಒಂದು ಉಪಾಯವನ್ನು ನಿಮಗೆ ತಿಳಿದಿರ್ತಕ್ಕಂತಹ ನಿಮ್ಮ ಸ್ನೇಹಿತರೊಂದಿಗೂ ಸಹ ಶೇರ್ ಮಾಡಿಕೊಳ್ಳ್ರಿ. ಯಾರಿಗೋ ಒಬ್ಬರಿಗಾದರೂ ಈ ಒಂದು ತಂತ್ರದಿಂದ ಲಾಭವಾಗಬಹುದು. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ತಂತ್ರವಿಧಾನಗಳು ತಿಳಿದುಕೊಳ್ಳೋದಕ್ಕೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.